ನಮ್ಮ ಜಿಲ್ಲೆಯವರು ಯಾರೇ ಮುಖ್ಯಮಂತ್ರಿ ಆದರೂ ನಾವು ಸ್ವಾಗತ ಮಾಡ್ತೀವಿ.
ಅದರಲ್ಲೂ ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ.
ಯಾರೇ ಆದ್ರೂ ಕೂಡ ನಾವು ಸ್ವಾಗತ ಮಾಡ್ತೀವಿ.
ಸರ್, ಈಗ ಕೆಲವೊಂದಿಷ್ಟು
ಎಲ್ಲ
ಕಾಣಿಸ್ತಾ ಇದೆ.
ಮೂಡಾ ಪ್ರಕರಣ ಸುಮಾರು 20 ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಇದೊಂದು ಪ್ರಕ್ರಿಯೆ. ಅದರಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ಬೇಡಿಕೆ ಇಟ್ಟಿಲ್ಲ, ಯಾವುದೇ ಆದೇಶ ಮಾಡಿಲ್ಲ. ತಮ್ಮ ಧರ್ಮಪತ್ನಿಗೆ ಇಂಥದ್ದು ಬೇಕು ಅಂತ ಹೇಳಿ ಎಲ್ಲಿ ಅರ್ಜಿನೂ ಸಲ್ಲಿಸಿಲ್ಲ. ಅವರ ಧರ್ಮಪತ್ನಿಯವರ ಸೋದರನಾಗಿರ್ತಕ್ಕಂಥವನು ಅದು ಅರಿಶಿಣ ಕುಂಕುಮ ಅಂತಕ್ಕಂಥದ್ದು ಏನು ಪರಂಪರೆಯಲ್ಲಿ ಒಂದು ನಮ್ಮ ವ್ಯವಸ್ಥೆಯಲ್ಲಿದೆ, ಅದನ್ನು ದಾನ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದು.
ಸರ್, ಈಗ ಸಿಎಂ ರೇಸ್ನಲ್ಲಿ ನಮ್ಮ ಜಿಲ್ಲೆಯವರೇ ಒಬ್ರು ಇದ್ದಾರೆ, ಅವ್ರು ಆದ್ರೆ ಹೆಂಗೆ ಸರ್?
ನಮ್ಮ ಜಿಲ್ಲೆಯವರು ಯಾರೇ ಮುಖ್ಯಮಂತ್ರಿ ಆದರೂ ನಾವು ಸ್ವಾಗತ ಮಾಡ್ತೀವಿ.
ಅದರಲ್ಲೂ ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ.
ಯಾರೇ ಆದ್ರೂ ಕೂಡ ನಾವು ಸ್ವಾಗತ ಮಾಡ್ತೀವಿ.
ಸರ್, ಈಗ ಕೆಲವೊಂದಿಷ್ಟು ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ, ಇದು ಅನುದಾನ ಸಿಗ್ತಾ ಇದೆ, ಕೆಲಸಗಳಾಗ್ತಾ ಇಲ್ಲ ಅಂತೇಳಿ ಕೆಲವೊಂದಿಷ್ಟು ಶಾಸಕರು ಆರೋಪ ಮಾಡ್ತಾರೆ ಸರ್. ನಿಮ್ಗೇನಾದರೂ?
ನನಗೇನು ಆ ಕೊರತೆ ಕಂಡು ಬಂದಿಲ್ಲ. ನನಗೆ ಸುಮಾರು ಈಗ 1.5 ವರ್ಷದಲ್ಲಿ ಒಂದು 2,000 ಕೋಟಿಯಷ್ಟು ನನಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಣವನ್ನು ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರ ಅಭಿವೃದ್ಧಿ ದಿಕ್ಕಿನಲ್ಲಿ ಹೋಗ್ತಾ ಇದೆ. ನನಗೆ ಅಂತ ಯಾವುದೇ ಭಾವನೆ ಬಂದಿಲ್ಲ.
ಸರ್, ಅಥಣಿ ಕೊಟ್ಟು ಕಾಗವಾಡ.